ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ನೀವು ಹೀಗೆ ಮಾಡೋದ್ರಿಂದ ನಮಗೊಂದು ಮೋಟಿವೇಶನ್ ಇರುತ್ತೆ ನಿಮಗೆ ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಶನ್ ಇರುವಂತಹ ಈ ವಿಡಿಯೋಸನ್ನು ಪ್ರೆಸೆಂಟ್ ಮಾಡಲಿಕ್ಕೆ. ಸೊ ಪ್ಲೀಸ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಹಯಾಟಸ್ ಹರ್ನಿಯಾ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಕೆಲವೊಮ್ಮೆ ಪೇಷಂಟ್ಸ್ಗೆ ಈ ACIDITY ಆಗತ್ತೆ, ಎದೆ ಉರಿತಾ ಇರುತ್ತೆ, ಬಹಳ ಈ ACIDITY ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಹೊಟ್ಟೆಯಲ್ಲಿ ಡೈಜೆಷನ್ ಆಗೋದಿಲ್ಲ ಅವರಿಗೆ, ಗ್ಯಾಸ್ ತುಂಬ್ದಂಗೆ ಆಗ್ತಾ ಇರುತ್ತೆ. ಆ್ಯಂಡ್ ಡಾಕ್ಟರ್ ಅವರಿಗೆ ಎಂಡೋಸ್ಕೋಪಿ ಮಾಡ್ತಾರೆ. ಆ್ಯಂಡ್ ಕೆಲವೊಮ್ಮೆ ನಾವು ನೋಡ್ತೇವೆ ಪೇಷಂಟಿನ ರಿಪೋರ್ಟ್ ಬರುತ್ತೆ ಈ ಹಯಾಟಸ್ ಹರ್ನಿಯಾ ಅಂತ. ಸೊ ಬಹಳಷ್ಟು ಜನ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ಹಯಾಟಸ್ ಹರ್ನಿಯಾ ಅಂದ್ರೆ ಏನು, ಇದರಲ್ಲಿ ಗ್ರೇಡ್ ಟೂ ಅಂತ ಇದೆ, ಗ್ರೇಡ್ ಒನ್ ಅಂತ ಇದೆ, ಹೇಗೆ ಇದನ್ನ ಯಾವ ಮೆಡಿಸಿನ್ ತಗೊಳ್ಬೇಕು, ಹೇಗೆ ಕ್ಯೂರ್ ಆಗತ್ತೆ ಅಂತ ಎಲ್ಲ. ಸೊ ಈ ಹಯಾಟಸ್ ಹರ್ನಿಯಾ ಅಂದ್ರೆ ಏನು, ಇದನ್ನ ನಾವು ಸ್ವಲ್ಪ ಬ್ರೀಫ್ಲಿ ತಿಳ್ಕೊಳ್ಳೋಣ.
ಇದು ಡಯಾಫ್ರಮ್. ಇದು ಡಯಾಫ್ರಮ್ ಅಂದ್ರೆ ಇದು ಒಂದು ಸ್ನಾಯು. ಇದು ನಮ್ಮ ಈ ಹೊಟ್ಟೆ, ಈ ಕರುಳು, ಮತ್ತೆ ನಮ್ಮ ಈ ಪುಪ್ಪುಸ, ನಮ್ಮ ಹೃದಯ, ಇವುಗಳನ್ನೆಲ್ಲ ಸಪರೇಟ್ ಮಾಡಲು ಇರುವಂತಹ ಒಂದು ಸ್ನಾಯು. ಸೊ ಈ ಡಯಾಫ್ರಮ್ ಅಲ್ಲಿ ಒಂದು ಹೋಲ್ ಇರತ್ತೆ ಅಥವಾ ಒಂದು ಆ, ಈ ಓಪನಿಂಗ್ ಇರತ್ತೆ. ಈ ಓಪನಿಂಗ್ ಇಂದ ಈ ಅನ್ನನಾಳ ಏನಿರತ್ತೆ ಅಂಡ್ ಕೆಳಗೆ ಇಲ್ಲಿ ಈ ಹೊಟ್ಟೆ ಭಾಗವನ್ನ ಸೇರ್ತಾ ಇರತ್ತೆ. ಸೊ ಈ ಹಯಾಟಸ್ ಹರ್ನಿಯಾದಲ್ಲಿ ಈ ಹೊಟ್ಟೆ ಏನಿರತ್ತೆ ಇದರ ಸ್ವಲ್ಪ ಪಾರ್ಟ್ ಈ ಹೋಲಿನ ಥ್ರೂ ಮೇಲ್ಭಾಗಕ್ಕೆ ಹೋಗ್ತಾ ಇರತ್ತೆ. ಇದನ್ನ ನಾವು ಹಯಾಟಸ್ ಹರ್ನಿಯಾ ಅಂತ ಹೇಳ್ತಾ ಇರ್ತೇವೆ. ಸೊ ಇಲ್ಲಿ ನೋಡಿ, ಇದು ಡಯಾಫ್ರಮ್, ನಾನು ಹೇಳಿದೆ ಈ ಸ್ನಾಯು. ಮೇಲ್ಗಡೆ ಅನ್ನನಾಳ ಇರತ್ತೆ, ಕೆಳಗಡೆ ಯೂಶುವಲಿ ಸ್ಟಮಕ್ ಇರತ್ತೆ. ಇದು normal stomach, normal diaphragm, normal oesophagus ಅಥವಾ ಅನ್ನನಾಳ. ಸೊ ಇಲ್ಲಿ ನೀವು ಆಸಿಡ್ ನೋಡ್ತಾ ಇರ್ಬೋದು, ಇಲ್ಲಿ H C L hydrochloric acid produce ಆಗ್ತಾ ಇದೆ. ಈಗ ಹಯಾಟಸ್ ಹರ್ನಿಯಾದಲ್ಲಿ ಇಲ್ಲಿ ಈ ಹೋಲ್ ಏನಿದೆ ಅದು ವೀಕ್ ಆಗಿರೋದ್ರಿಂದ ಸ್ವಲ್ಪ ಈ ಹೊಟ್ಟೆಯ ಸ್ವಲ್ಪ ಪಾರ್ಟು ಮೇಲ್ಗಡೆ ಹೋಗಕ್ ಶುರು ಆಗತ್ತೆ, ಇಲ್ಲಿಂದ ಜಾರತ್ತೆ. ಇದನ್ನ ನಾವು ಹಯಾಟಸ್ ಹರ್ನಿಯಾ ಅಂತೇವೆ. ಹರ್ನಿಯಾ ಅಂದ್ರೆ ವೀಕನ್ ಪಾರ್ಟ್ ಇಂದ ಹೋಗುವಂತ ಒಂದು ಅಂಗಾಂಗಗಳಿಗೆ ನಾವು ಹರ್ನಿಯೇಷನ್ ಅಂತ ಇರ್ತೇವೆ. ಸೊ ಇಲ್ಲಿ ಏನಾಗ್ತಾ ಇದೆ, ನಿಮ್ಮ ಸ್ಟಮಕ್ ಮೇಲ್ಗಡೆ ಹೋಗ್ತಾ ಇದೆ. ಪಾಯಿಂಟ್ ಏನಿತ್ತು ಇಲ್ಲಿ ಈ ಅಥವಾ ಇಲ್ಲಿ ಓಪನಿಂಗ್ ಏನಿತ್ತು, ಇಲ್ಲಿ ನಾರ್ಮಲ್ ಓಪನಿಂಗ್ ಇರುತ್ತೆ. ನಿಮ್ಮ ಅನ್ನನಾಳ ಮತ್ತು ನಿಮ್ಮ ಹೊಟ್ಟೆ ಸೇರ್ಬೇಕಾದ್ರೆ ಇಲ್ಲಿ ಈ ಸ್ನಾಯುವಲ್ಲಿ, ಈ ಡಯಾಫ್ರಮ್ ಅಲ್ಲಿ ಒಂದು ಓಪನಿಂಗ್ ನಾರ್ಮಲಿ ಎಲ್ಲರಲ್ಲೂ ಇದ್ದೇ ಇರತ್ತೆ. ಬಟ್ ಯಾವಾಗ ಇದು ವೀಕ್ ಆಗತ್ತೆ ಆವಾಗ ಈ ಸ್ಟಮಕ್ ಮೇಲ್ಗಡೆ ಸ್ವಲ್ಪ ಜಾರಬಹುದು.
ಸೊ ಈಗ ಟೈಪ್ಸ್, ಎಷ್ಟು ಟೈಪ್ಸ್ ಆಫ್ HIATUS HERNIA ಇದಾವೆ ಇಲ್ಲಿ. ಸೊ ಇದು ಅನ್ನನಾಳ, ಇದು ಹೊಟ್ಟೆ ಅಂಡ್ ಇದು ಗ್ಯಾಸ್ಟ್ರೋ ಇಸೋಫೇಜಿಯಲ್ ರಿಂಗ್. ಇದು ಇದ್ರ ಈ ರಿಂಗ್ ಇರೋದ್ರಿಂದ, ಈ ಟೈಟ್ ಇರೋದ್ರಿಂದ ಇದು ನಮ್ಮ ಹೊಟ್ಟೆ ಮೇಲ್ಗಡೆ ಜಾರಕ್ಕಾಗೋದಿಲ್ಲ. ಈಗ ಟೈಪ್ ಒನ್ ಅಲ್ಲಿ ಏನಾಗತ್ತೆ, ಈ ನೀವು ನೋಡ್ಬೋದು ಈ ರಿಂಗ್ ಮತ್ತೆ ಈ ನಮ್ಮ ಅನ್ನನಾಳ ಮತ್ತು ಹೊಟ್ಟೆಯನ್ನ ಕೂಡಿಸುವಂತಹ ಈ ರಿಂಗ್ ಏನಾಗಿದೆ, ಇದು ಮೇಲ್ ಸರಿದು ಬಿಟ್ಟಿದೆ, ಸ್ವಲ್ಪ ಹೊಟ್ಟೆ ಪಾರ್ಟ್ ಜಾರ್ ಬಿಟ್ಟಿದೆ. ಇದು ಟೈಪ್ ಟು. ಇಲ್ಲಿ ನೋಡಿ ಈ ರೀತಿ ನಿಮ್ಮ ಅನ್ನನಾಳದ ಸೈಡಿಗೆ ಬಂದಿದೆ, ಹೊಟ್ಟೆ ಜಾರಿದೆ, ಇದು ಟೈಪ್ ಟು. ಟೈಪ್ ತ್ರೀ ಅಲ್ಲಿ ಏನಾಗಿದೆ, ಮೇಲ್ಗಡೆನೂ ಜಾರಿದೆ, ಸೈಡಿಗೂ ಜಾರಿದೆ, ಇದು ಟೈಪ್ ತ್ರೀ. ಟೈಪ್ ಫೋರ್ ಅಲ್ಲಿ ಏನಾಗತ್ತೆ, ಈ ತರ ಮೇಲ್ಗಡೆ ಮತ್ತೆ ಸೈಡಿಗೂ ಜಾರ್ಬೋದು ಅಂಡ್ ಬೇರೆ ಅಂಗಾಂಗಗಳು ನಿಮ್ಮ ಸಣ್ಣ ಕರುಳು ಸಹ ಕೆಲವೊಮ್ಮೆ ಇದರಲ್ಲಿ ಜಾರ್ ಬಿಡ್ಬೋದು. ಇದು type four of hiatus hernia.
So ನೀವು ನೋಡಿದ ಹಾಗೆ ಈ ಹಯಾಟಸ್ ಅಂದ್ರೆ ಒಂದು ಓಪನಿಂಗ್ ಅಂತ ಅರ್ಥ. ಸೊ ಹರ್ನಿಯಾ ಅಂದ್ರೆ ನಮ್ಮ ಬಾಡಿಯಲ್ಲಿ ಯಾವುದೇ ಒಂದು ವೀಕ್ ಪಾರ್ಟ್ ಇರುತ್ತೆ, ಆ ಆ ಪಾರ್ಟ್ ಇಂದ ಯಾವಾಗ ಒಂದು ಆರ್ಗನ್ ಅದರಿಂದ ಅದು ಹೊರಗೆ ಬರಕ್ ಟ್ರೈ ಮಾಡ್ತಾ ಇರುತ್ತೆ, ಪ್ರೊಟ್ರೂಡ್ ಆಗತ್ತೆ, ಅದನ್ನ ನಾವು ಹರ್ನಿಯಾ ಅಂತ ಹೇಳ್ತಾ ಇರ್ತೇವೆ. ಅದೇ ರೀತಿ HIATUS HERNIA. ಹಯಾಟಸ್ ಅಂದ್ರೆ ಇಲ್ಲಿ ಆಲ್ರೆಡಿ ಒಂದು ಓಪನಿಂಗ್ ಇದೆ. ಯಾಕೆ ಓಪನಿಂಗ್ ಇದೆ? ನಿಮ್ಮ ಅನ್ನನಾಳ ನಿಮ್ಮ ಹೊಟ್ಟೆಗೆ ಸೇರ್ಬೇಕಾದ ಜಾಗದಲ್ಲಿ ಒಂದು ರಿಂಗ್ ಇರುತ್ತೆ. ಯಾವುದೇ ಒಂದು ಕಾರಣದಿಂದ ಆ ರಿಂಗ್ ಏನಾದ್ರೂ ಸ್ವಲ್ಪ ಲೂಸ್ ಆಯ್ತು ಅಂದಾಗ ಏನಾಗತ್ತೆ, ನಿಮ್ಮ ಹೊಟ್ಟೆ ಸ್ವಲ್ಪ ಮೇಲ್ಗಡೆ ಜಾರತ್ತೆ ಥ್ರೂ that hole. So ಈ ಕಂಡೀಷನ್ ಅನ್ನ ನಾವು ಹಯಾಟಸ್, ಹಯಾಟಸ್ ಅಂದ್ರೆ ಓಪನಿಂಗ್, ಹರ್ನಿಯಾ ಅಂದ್ರೆ ಹೊರಗಡೆ ಬರೋದು, ಜಾರೋದು ಅಂತ ಅರ್ಥ. ಸೊ ಇಲ್ಲಿ ನಿಮ್ಮ ಹೊಟ್ಟೆ ಸ್ವಲ್ಪ ಜಾರ್ತಾ ಇರತ್ತೆ ಮೇಲ್ಗಡೆ, ನಿಮ್ಮ ಅನ್ನನಾಳದ ಹತ್ತಿರ ಅದು ಜಾರ್ತಾ ಇರತ್ತೆ. ಈ ಕಂಡೀಷನ್ ಅನ್ನ HIATUS HERNIA ಅಂತ ಹೇಳ್ತಾ ಇರ್ತೇವೆ. ಈಗ ಹಯಾಟಸ್ ಹರ್ನಿಯಾದ ಪೇಷಂಟ್ಗೆ ಏನು ಲಕ್ಷಣಗಳಿರ್ತವೆ? ಮೆಜಾರಿಟಿ ಜನರಿಗೆ ಏನು ಲಕ್ಷಣಗಳಿರದೇ ಇರ್ಬೋದು, ನಿಮ್ಗೆ HIATUS HERNIA ಇದೆ ಅಂತ ನಿಮ್ಗೆ ಗೊತ್ತೂ ಆಗೋದಿಲ್ಲ. ಬಟ್ ಕೆಲವೊಬ್ಬರಿಗೆ ಏನಾಗತ್ತೆ, ಅವರಿಗೆ ಒಂದು ಕಾಮನ್ ಸಿಂಪ್ಟಮ್ಸ್ ಲೈಕ್ ACIDITY ಯ ಸಿಂಪ್ಟಮ್ಸ್ಗಳು ಬರ್ತಾ ಇರ್ತವೆ. ಕೆಲವೊಂದ್ಸಲ ಈ HIATUS HERNIA ಸ್ವಲ್ಪ ದೊಡ್ಡದಾಗಿತ್ತು, ಹೈ ಗ್ರೇಡ್ ಇಂದಿತ್ತು ಅಂದಾಗ ಪೇಷಂಟ್ಸ್ಗೆ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು, ಲಕ್ಷಣಗಳು ಬರ್ತಾ ಇರ್ಬೋದು. ಅದರ್ವೈಸ್ ಏನ್ ಲಕ್ಷಣಗಳು ಬರ್ತಾ ಇರ್ಬೋದು? ಪೇಷಂಟಿಗೆ ಎದೆ ಉರಿತ ಬರ್ತಾ ಇರ್ಬೋದು, ಏನ್ ತಿಂದಿರ್ತಾರೆ ಅವರಿಗೆ ಡೈಜೆಸ್ಟೇ ಆಗೋದಿಲ್ಲ ಅನ್ನುವಂತ ಒಂದು ಫೀಲಿಂಗ್, ಎಲ್ಲ ತಿಂದಿದ್ ಎದೆಯಲ್ಲೇ ಕುತ್ಕೊಂಡಿದೆ ಅನ್ನುವಂತ ಒಂದು ಫೀಲಿಂಗ್ ಬರ್ತಾ ಇರ್ಬೋದು. ಕೆಲವೊಮ್ಮೆ ಈ ಎದೆ ಉರಿತದಿಂದ ಅವರಿಗೆ ಈ ಚೆಸ್ಟ್ ಪೇನ್ ಬಂದಂಗ ಆಗ್ತಾ ಇರ್ಬೋದು, ಹೊಟ್ಟೆಯಲ್ಲಿ ನೋವು ಬಂದಂಗ ಆಗ್ತಾ ಇರ್ಬೋದು, ಗ್ಯಾಸ್ ತುಂಬ್ದಂಗ ಆಗ್ತಾ ಇರಬಹುದು. ನೀವೇನು ಊಟ ಮಾಡಿರ್ತೀರಾ, ತಿಂದಿರ್ತೀರಾ, ಅವೆಲ್ಲ ಮತ್ತೆ ಬಾಯಲ್ಲೇ ಬಂದಂಗ ಆಗ್ತಾ ಇರ್ಬೋದು. ರೀಗರ್ಜಿಟೇಷನ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ ಆ ರೀತಿ ಅವ್ರಿಗೆ ಆಗ್ತಾ ಇರಬಹುದು. ಕೆಲವೊಬ್ಬರಿಗೆ ಈ ACIDITY ಈ ಆಗ್ತಾ ಇರೋದ್ರಿಂದ ಅವರಿಗೆ ಈ ಗಂಟ್ಲು ನೋವು, ಸೋರ್ ಥ್ರೋಟ್ ಬರ್ತಾ ಇರಬಹುದು, ಉಸಿರಾಡ್ಲಿಕ್ಕೆ ಕೆಲವೊಬ್ಬರಲ್ಲಿ ಪ್ರಾಬ್ಲಮ್ ಬರ್ತಾ ಇರಬಹುದು. ಸೊ ಹೇಗೆ ಈ HIATUS HERNIA ACIDITY ಯನ್ನ ಮಾಡ್ತಾ ಇರುತ್ತೆ? ಈಗ ನಿಮಗ್ ಗೊತ್ತು, ಅಲ್ಲಿ ಈ ನಿಮ್ಮ ಅನ್ನನಾಳ ಮತ್ತೆ ಹೊಟ್ಟೆ ಯಾವಾಗ ಜಾಯಿನ್ ಆಗತ್ತೆ ಅಲ್ಲಿ ಒಂದು ರಿಂಗ್ ಇರುತ್ತೆ. ಅಂಡ್ ಆ ರಿಂಗ್ ಏನ್ ಮಾಡ್ತಾ ಇರತ್ತೆ, ಟೈಟ್ಲಿ ಹಿಡಿದಿಟ್ಕೊಳ್ತಾ ಇರತ್ತೆ, ಸೊ that ಈ ಹೊಟ್ಟೆಯ ಭಾಗದಲ್ಲಿ ಇರುವಂತ ಆಸಿಡ್ ಮೇಲ್ಗಡೆ ಹೋಗ್ಬಾರ್ದು ಅಂತ. ಈಗ ಯಾವಾಗ ಇವೆಲ್ಲ ಸ್ವಲ್ಪ ವೀಕ್ ಆಗಿರ್ತವೆ, ನಿಮ್ಮ ಹೊಟ್ಟೆಯಲ್ಲಿ ಇರುವಂತ ಆಸಿಡ್ ಥ್ರೂ ಈ ರಿಂಗ್ ಲೂಸ್ ಆಗಿರೋದ್ರಿಂದ ಮೇಲ್ಗಡೆ ಹೋಗಕ್ಕೆ ಶುರು ಆಗತ್ತೆ. ಯಾವಾಗ ಈ ಆಸಿಡ್ ಮೇಲ್ ಹೋಗತ್ತೆ, ರಿಫ್ಲೆಕ್ಸ್ ಆಗತ್ತೆ, ಆವಾಗ ಈ ರೀತಿಯ ಲಕ್ಷಣಗಳು ಬರ್ಲಿಕ್ಕೆ ಶುರು ಆಗ್ತವೆ. ಸೊ ಈಗ ಈ HIATUS HERNIA ಯಾಕಾಗತ್ತೆ ನೋಡಿ, ನಾನು ಆಲ್ರೆಡಿ ಹೇಳಿದೆ, ಹರ್ನಿಯಾ ಅಂತ ಹೇಳಿದ್ರೆ ಒಂದು ವೀಕ್ ಪಾಯಿಂಟ್ ಇಂದ, ಯಾವುದೇ ಒಂದು ವೀಕ್ ಆಗಿರುವಂತ ಜಾಗದಿಂದ ನಿಮ್ಮ ಅಂಗಾಂಗಗಳು ಹೊರಗ್ ಬರಕ್ಕೆ ಟ್ರೈ ಮಾಡ್ತಾ ಇರ್ತವೆ. ಇಲ್ಲೇನಾಗಿದೆ, ಆಲ್ರೆಡಿ ಒಂದು ಓಪನಿಂಗ್ ಇದೆ, ಹಯಾಟಸ್ ನಾರ್ಮಲ್, ಅದು ಎಲ್ಲರಲ್ಲೂ ಇರುತ್ತೆ. ಬಟ್ ಇಂತಹ ಪೇಷಂಟ್ಸ್ ಅಲ್ಲಿ ಈ ಓಪನಿಂಗ್ ವೀಕ್ ಆಗಿರೋದ್ರಿಂದ ಇವರ ಹೊಟ್ಟೆ ಮೇಲ್ಗಡೆ ಜಾರ್ಲಿಕ್ಕೆ ಶುರು ಆಗತ್ತೆ. ಈಗ ಯಾಕೆ ಅವರಲ್ಲಿ ಅದು ವೀಕ್ ಆಗ್ಬಿಟ್ಟಿದೆ? ಒಂದು ಅವರಿಗೆ ಬರ್ತ್ ಬೈ ಬರ್ತ್ ಓನ್ಲಿ, ಅಂದ್ರೆ ಬರ್ತ್ ಡಿಫೆಕ್ಟ್ಸ್ ತರ ಅವರ ಮಸಲ್ಸ್ ವೀಕ್ ಆಗಿರ್ಬೋದು ಅಥವಾ ಈ ರಿಂಗ್ ಬಹಳ ವೀಕ್ ಆಗಿರ್ಬೋದು. ಬಟ್ ಮೋಸ್ಟ್ ಕಾಮನ್ಲಿ ಈ ರೀತಿಯಿಂದ ಅಥವಾ ಈ ಕಾರಣದಿಂದ ನಾವು ಹಯಾಟಸ್ ಹರ್ನಿಯಾನ ನೋಡ್ತಾ ಇರೋದಿಲ್ಲ. ಮೋಸ್ಟ್ ಕಾಮನ್ಲಿ ಜನರ ಜೀವನ ಶೈಲಿಯಿಂದ, ಅವರು ಸ್ಮೋಕ್ ಮಾಡ್ತಿರ್ತಾರೆ ಅಥವಾ ಡ್ರಿಂಕ್ ಮಾಡ್ತಿರ್ತಾರೆ, ಅಥವಾ ಅವರು ಬೊಜ್ಜು ಜಾಸ್ತಿ ಇರತ್ತೆ, ಒಬೆಸಿಟಿ ಇರತ್ತೆ, ಅದು ಆ ಸ್ನಾಯುಗಳನ್ನೆಲ್ಲ ವೀಕ್ ಮಾಡ ಬಿಡುತ್ತೆ. ಅವರು ಸ್ಮೋಕ್ ಮಾಡ್ತಿರ್ತಾರೆ, ಕೆಮ್ತಾರೆ, ಕೆಮ್ತಾ ಇದ್ದಾಗ ಏನಾಗತ್ತೆ, ಕ್ರಾನಿಕ್ ಈ ಕಾಫ್ ಇರೋದ್ರಿಂದ ಅವರಿಗೆ ಹೊಟ್ಟೆಯಲ್ಲಿರುವಂತ ಪ್ರೆಷರ್ ಜಾಸ್ತಿ ಆಗತ್ತೆ, ಈ ಸ್ನಾಯುಗಳೆಲ್ಲ ವೀಕ್ ಆಗ್ತವೆ. ಅವರಿಗೆ ಮಲಬದ್ಧತೆ ಇರುತ್ತೆ, ಅವರು ಮೋಷನ್ ಅನ್ನ ಪಾಸ್ ಮಾಡ್ಬೇಕಾದ್ರೆ ಬಹಳ ಕಷ್ಟ ಪಡ್ಬೇಕು, ಬಹಳ ಸ್ಟ್ರೇನ್ ಮಾಡ್ಬೇಕು. ಯಾವಾಗ ಈ ರೀತಿ ಸ್ಟ್ರೇನ್ ಮಾಡ್ತಾರೆ, ಇಂಟ್ರಾ ಅಬ್ಡಾಮಿನಲ್ ಪ್ರೆಷರ್ ಜಾಸ್ತಿ ಆಗತ್ತೆ, ಆವಾಗ ಈ ಸ್ನಾಯುಗಳು, ಈ ರಿಂಗ್ ಎಲ್ಲ ವೀಕ್ ಆಗಬಹುದು. ಕೆಲವೊಮ್ಮೆ ಈ ಬಹಳ ಇಂಟೆನ್ಸ್ ಎಕ್ಸರ್ಸೈಸ್, ಹೆವಿ ಲಿಫ್ಟಿಂಗ್ ಎಲ್ಲ ಮಾಡೋರಲ್ಲಿ ನಾವು ಈ ತರ ನೋಡ್ತಾ ಇರ್ತೇವೆ. ಪ್ರೆಗ್ನೆನ್ಸಿಯಲ್ಲಿ ಕೆಲವೊಮ್ಮೆ ಈ ರೀತಿ ಆಗ್ಬೋದು. ಸೊ ಇವೆಲ್ಲ ಕಾರಣದಿಂದ HIATUS HERNIA ಬರ್ತಾ ಇರಬಹುದು. ಈಗ ಈ HIATUS HERNIA ಇದ್ದಾಗ ಇದು ಏನ್ ಪ್ರಾಬ್ಲಮ್ ಅನ್ನ ಮಾಡುತ್ತೆ? ನಾನು ಹೇಳಿದೆ, ಯೂಶುವಲಿ ಈ ಹಯಾಟಸ್ ಹರ್ನಿಯಾದಿಂದ ಏನು ಇಶ್ಯೂಸ್ ಆಗ್ತಾ ಇರೋದಿಲ್ಲ, ಅಂಡ್ ಪೇಷಂಟಿಗೂ ಏನು ಸಿಂಪ್ಟಮ್ಸ್ ಎಲ್ಲ ಬಹಳ ಮೇಜರ್ ಇರೋದಿಲ್ಲ. ಈ ACIDITY ಇರುತ್ತೆ, ಮೆಡಿಸಿನ್ಸ್ ಎಲ್ಲ ತೆಗೆದುಕೊಂಡಾಗ ಅದು ಕಡಿಮೆ ಆಗಬಹುದು. ಬಟ್ ಕೆಲವೊಬ್ಬರಲ್ಲಿ ಇದು ಪ್ರಾಬ್ಲಮ್ಸ್ ಅನ್ನ ಉಂಟು ಮಾಡಬಹುದು. ಎಸ್ಪೆಷಲಿ ಅದು ಸ್ವಲ್ಪ ಲಾರ್ಜರ್ HIATUS HERNIA ಇತ್ತು ಅಂಡ್ ಅವರಿಗೆ ಆಸಿಡ್ ರಿಫ್ಲೆಕ್ಸ್ ಎಲ್ಲ ಬಹಳ ಜಾಸ್ತಿ ಇದೆ, ಅವರ ಲೈಫ್ ಸ್ಟೈಲ್ ಸಹ ಚೆನ್ನಾಗಿಲ್ಲ ಅಂದಾಗ ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗ್ಬೋದು. ಈ ಅನ್ನನಾಳದ ಒಳಗೆ ಈ ಎಲ್ಲ ನಿಮ್ಮ ಆಸಿಡ್ ಹೋಗ್ತಾ ಇರೋದ್ರಿಂದ ಇದೇನಾಗತ್ತೆ, ಇಸೋಫೇಜೈಟಿಸ್ ಅಂದ್ರೆ ನಿಮ್ಮ ಅನ್ನನಾಳದಲ್ಲಿ ಉರಿಯೂತ ಆಗ್ಲಿಕ್ಕೆ ಶುರು ಆಗ್ಬೋದು. ಅಲ್ಲಿ ಅದು ಕೆಂಪಗಾಗ್ಬೋದು, ರೆಡ್ನೆಸ್ ಆಗ್ಬೋದು, ಅಲ್ಸರ್ ಆಗ್ಬೋದು. ಹೀಗಾದಾಗ ಏನಾಗತ್ತೆ, ಅದು ಯಾವಾಗ ಈ ಗಾಯ ಮಾಯಬೇಕಾಗತ್ತೆ, ಕೆಲವೊಮ್ಮೆ ಸ್ಟ್ರಿಕ್ಚರ್ ಆಗ್ಬಿಡತ್ತೆ. ಸೊ ನಿಮ್ಮ ಅನ್ನನಾಳವೇ ಸ್ವಲ್ಪ ನ್ಯಾರೋ ಆಗ್ಬಿಡ್ಬೋದು, ಸಂಕುಚಿತಗೊಳ್ಬೋದು. ಕೆಲವೊಮ್ಮೆ ಅಲ್ಲಿ ಕೆಲವೊಂದು ಚೇಂಜಸ್ ಆಗ್ಬೋದು. ಅದನ್ನ ನಾವು ಬ್ಯಾರೆಟ್ಸ್ ಯೂಸೋಫೇಗಸ್ ಅಂತ ಇರ್ತೇವೆ. ಈ ಬ್ಯಾರೆಟ್ಸ್ ಯೂಸೋಫೇಗಸ್ ಅಲ್ಲಿ ಈ ಕ್ಯಾನ್ಸರ್ ಆಗುವಂತ ಕೆಲವು ಚಾನ್ಸಸ್ ಇರ್ತವೆ. ಇದು ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗ್ಬೋದು. ನಿಮ್ಮ ಈ ಹಯಾಟಸ್ ಹರ್ನಿಯಾದಿಂದ ನಿಮ್ಗೆ ಅಬ್ಸ್ಟ್ರಕ್ಷನ್ ಆಗ್ಬೋದು, ಅಡಚಣೆ ಆಗ್ಬೋದು ನಿಮ್ಮ ಫುಡ್ ಸರಿಯಾಗಿ ಪಾಸ್ ಆಗ್ಲಿಕ್ಕೆ. ಕೆಲವೊಬ್ಬರಿಗೆ ಬಹಳ ಹೊಟ್ಟೆಯಲ್ಲಿಯೇ ಉರಿಯೂತ ಆಗ್ಬೋದು, ಅಲ್ಸರ್ ಆಗ್ಬಿಡ್ಬಹುದು, ತುಂಬಾ ಅದು ರೆಡ್ನೆಸ್ ಅಲ್ಲಿ ಕಾಣ್ತಾ ಇರ್ಬೋದು ನಮ್ಗೆ, ಗ್ಯಾಸ್ಟ್ರೈಟಿಸ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ. ಕೆಲವೊಮ್ಮೆ ಏನಾಗತ್ತೆ, ಈ ಹರ್ನಿಯಾ ಇರೋದ್ರಿಂದ ಆ ಅಂಗಾಂಗಗಳಿಗೆ ಸರಿಯಾಗಿ ರಕ್ತ ಸಪ್ಲೈ ಆಗದೆ ಇದ್ದಾಗ ಅಲ್ಲಿ ಇಷ್ಕೀಮಿಯಾ ಆಗ್ಬೋದು, ಬ್ಲಡ್ ಸಪ್ಲೈ ಸರಿಯಾಗಿ ಹೋಗದೆ ಇರ್ಬೋದು, ಆ ಅಂಗಾಂಗಗಳ ಡೆತ್ ಸಹ ಆಗ್ಬಿಡ್ಬೋದು. ಸೊ ಇವು ಕೆಲವೊಂದು ಕಾಂಪ್ಲಿಕೇಶನ್ಸ್ ಯಾವುದು ಪಾಸಿಬಲ್ ಇದಾವೆ ಈ ಹಯಾಟಸ್ ಹರ್ನಿಯಾದಲ್ಲಿ. ಸೊ ಈ ಹಯಾಟಸ್ ಹರ್ನಿಯಾ ಏನಿದೆ ಆನ್ ಇಟ್ಸ್ ಓನ್ ಅದು ಹೋಗ್ಬಿಡತ್ತಾ? ಇಲ್ಲ, hiatus hernia on its own ಹೋಗೋದಿಲ್ಲ. ನೀವ್ ಏನು ಮಾಡಬಹುದು, ನಿಮ್ಮ ಲಕ್ಷಣಗಳನ್ನ ನಾವು ಕಂಟ್ರೋಲ್ ಮಾಡಬಹುದು. ಆದಷ್ಟು ನಾವು ನಿಮ್ಗೆ ಮೆಡಿಸಿನ್ಸ್ ಎಕ್ಸೆಟ್ರಾ ಕೊಡ್ತೇವೆ, ಸೊ that ನಿಮ್ಮ ಈ ACIDITY ಪ್ರಾಬ್ಲಮ್ ಆಗ್ಲಿ, ಎದೆ ಉರಿ ಆಗ್ಲಿ ಕಡಿಮೆ ಆಗ್ಲಿ ಅಂತ. ಬಟ್ ಈ ಔಷಧಿಗಳಿಂದ ಈ ನಿಮ್ಮ ಹಯಾಟಸ್ ಹರ್ನಿಯಾ ಏನು ಆಲ್ರೆಡಿ ಜಾರಿದೆ ಅದು ಹಿಂದ್ಗಡೆ ಬಂದು ಸರಿಯಾಗಿ ಕುತ್ಕೊಳಕ್ ಆಗೋದಿಲ್ಲ. ಮೆಡಿಸಿನ್ಸ್ಗೆ ಈ ಸರಿಯಾಗಿ ಅದನ್ನ ತನ್ನ ಜಾಗಕ್ಕೆ ಮತ್ತೆ ಬರೋ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಾವು ಫಸ್ಟ್ ಲೈನ್ ನಿಮ್ಗೆ ಆಂಟಾಸಿಡ್ಸ್ ಅನ್ನನೇ ನಿಮ್ ಡಾಕ್ಟರ್ ಕೊಡ್ತಾ ಇರ್ತಾರೆ. ನಿಮ್ಗೆ ಈ ಒಮೆಪ್ರೆಸಾಲ್ ಇರ್ಬೋದು, ಪ್ಯಾಂಟೋಪ್ರೊಸಾಲ್ ಇರ್ಬೋದು, ಎಸ್ಮ್ಯಾಪ್ರೆಸಾಲ್ ಇರ್ಬೋದು, ಈ ರೀತಿ ಆಂಟಾಸಿಡ್ಸ್, ಎಚ್ ಟು ಬ್ಲಾಕರ್ಸ್ ಅನ್ನೆಲ್ಲ ಕೊಡ್ತಿರ್ತಾರೆ. ಆದಷ್ಟು ನಿಮ್ಮ ಈ ಲಕ್ಷಣಗಳನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ನೆನ್ಪಿಟ್ಕೊಳ್ಳಿ, ಈ ಮೆಡಿಸಿನ್ಸ್ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಹಯಾಟಸ್ ಹರ್ನಿಯಾ ಸರಿ ಆಗೋದಿಲ್ಲ. ಅದು ಹೇಗಿರುತ್ತೆ ಹಾಗೇ ಇರುತ್ತೆ, ಬಟ್ ನಿಮ್ಮ ಲಕ್ಷಣಗಳು ಕಡಿಮೆ ಆಗ್ತವೆ. ACIDITY ಏನಿರುತ್ತೆ ಅದು ಕಡಿಮೆ ಆಗತ್ತೆ, because ನಾವು ಆಸಿಡ್ ಪ್ರೊಡಕ್ಷನ್ ಇರ್ಬೋದು, ಅವುಗಳನ್ನ ನಾವು ನಿಲ್ಲಿಸ್ತಾ ಇರ್ತೇವೆ. ಸೊ ಕೆಲವೊಂದು ಸಲ ನಿಮ್ಮ ಲೈಫ್ ಸ್ಟೈಲ್ ತುಂಬಾ ಕೆಟ್ಟದಾಗಿತ್ತು, ನಿಮ್ಗೆ ತುಂಬಾ ಬೊಜ್ಜಿದೆ, ನಿಮ್ಗೆ ನಿಮ್ ಮಲಬದ್ಧತೆ ಇದೆ, ಕೆಮ್ಮಿದೆ, ಸ್ಮೋಕ್ ಮಾಡ್ತಾ ಇದ್ದೀರಾ, ಸರಿಯಾಗಿ ಊಟ ತಿಂಡಿ ಇಲ್ಲ, ಸ್ಟ್ರೆಸ್ ತುಂಬಾ ಇದೆ, ಆಂಗ್ಸೈಟಿ ಬಹಳ ಇದೆ, ಇದರಿಂದ ಎಲ್ಲ ನಿಮ್ಮ ಈ ಹಯಾಟಸ್ ಹರ್ನಿಯಾದ ಸಿಂಪ್ಟಮ್ಸ್ ವರ್ಸನ್ ಆಯ್ತು ಅಂದಾಗ, ಮೆಡಿಸಿನ್ ಇಂದ ನಿಮ್ಗೆ ಏನು ನಿಮ್ಗೆ ರಿಲೀಫ್ ಸಿಗ್ತಾ ಇಲ್ಲ ಅಂದಾಗ ಡಾಕ್ಟರ್ಸ್ ನಿಮ್ಗೆ ಈ ಶಸ್ತ್ರಚಿಕಿತ್ಸೆಯನ್ನ ಹೇಳ್ಬಹುದು.
ಶಸ್ತ್ರಚಿಕಿತ್ಸೆ ಅಂದ್ರೆ ಇಲ್ಲಿ ಏನ್ ಮಾಡ್ತಿರ್ತಾರೆ, ನಿಮ್ಮ ಈ ಸ್ಟಮಕ್ ಅಂಡ್ ನಿಮ್ಮ ಈ ಲೋವರ್ ಪಾರ್ಟ್ ಆಫ್ the ಅನ್ನನಾಳವನ್ನ ಕೆಳಗಡೆ ಎಳೆದು ಅವರು ಇಲ್ಲಿ ಫಿಕ್ಸ್ ಮಾಡ್ತಾ ಇರ್ತಾರೆ. ಸೊ ಇಲ್ಲೇನಾಗಿರುತ್ತೆ, ಇದು ನಾರ್ಮಲ್ ಇರುತ್ತೆ, ಬಟ್ ಹಯಾಟಸ್ ಹರ್ನಿಯಾದಲ್ಲಿ ಇದು ಮೇಲ್ ಹೋಗಿರುತ್ತೆ. ಸೊ ಸರ್ಜರಿ ಮಾಡ್ಬೇಕಾದ್ರೆ, ಶಸ್ತ್ರಚಿಕಿತ್ಸೆ ಮಾಡ್ಬೇಕಾದ್ರೆ ಮೇಲ್ಗಡೆ ಏನ್ ಹೋಗಿದೆ ಅದನ್ನ ನಾವ್ ಏನ್ ಮಾಡ್ತೇವೆ, ಕೆಳಗಡೆ ಎಳೆದ್ಕೊಂಡು ಇಲ್ಲಿ ಟೈಟ್ ಮಾಡ್ತಾ ಇರ್ತೇವೆ. ಸೊ ಇಲ್ಲಿ ಏನ್ ಹೋಲ್ ಇರುತ್ತೆ ಅದನ್ನ ನಾವು ಆದಷ್ಟು ಟೈಟ್ ಮಾಡಕ್ ಟ್ರೈ ಮಾಡ್ತೇವೆ. ಸೊ that ಇಲ್ಲಿಂದ ಮತ್ತೆ ನಿಮ್ಮ ಈ ಹೊಟ್ಟೆಯ ಪಾರ್ಟ್ ಆಗ್ಲಿ ಈ ಹೋಲಿನ ಮುಖಾಂತರ ಮತ್ತೆ ಜಾರಬಾರ್ದು ಅಂತ. ಸೊ ಈ ಈ ಜಂಕ್ಷನ್ ಏನಿರತ್ತೆ, ಈ ರಿಂಗ್ ಏನಿರತ್ತೆ, ಈ ಇಸೋಫೇಗಸ್ ಅನ್ನನಾಳ ಮತ್ತು ಹೊಟ್ಟೆಯ ಮಧ್ಯದಲ್ಲಿ ಇರುವಂತಹ ಈ ಜಂಕ್ಷನ್ ಅನ್ನ ನಾವು ಟೈಟ್ ಮಾಡ್ತಾ ಇರ್ತೇವೆ. ಸೊ ಇದನ್ನ ನಾವು ಫಂಡೋಪ್ಲೈಕೇಶನ್ ಅಂತ ಹೇಳ್ತಾ ಇರ್ತೇವೆ. ಫಂಡೋ ಅಂದ್ರೆ ನಿಮ್ಮ ಈ ಹೊಟ್ಟೆಯ ಮೇಲಿನ ಪಾರ್ಟ್ ಅನ್ನ ಫಂಡಸ್ ಅಂತ ಇರ್ತೇವೆ. ಪ್ಲೈಕೇಶನ್ ಅಂತ ಹೇಳಿದ್ರೆ ನಾವು ಈ ರೀತಿ ಇದನ್ನ ಟೈಟನ್ ಮಾಡೋದನ್ನ ಪ್ಲೈಕೇಶನ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ನಿಮ್ಮ ಸರ್ಜನ್ ಏನ್ ಮಾಡ್ತಾರೆ, ನಿಮ್ಮ ಹೊಟ್ಟೆಯನ್ನ ಇದು ಸುತ್ತಲೂ ಈ ತರ ಒಂದು ರ್ಯಾಪ್ ಮಾಡ್ಕೊಂಡು ಇಲ್ಲಿ ಅವರು ಟೈಟನ್ ಮಾಡ್ತಾರೆ. ಇಲ್ಲಿ ಇವರು ಈ ಹೊಲಿಗೆಗಳನ್ನ ಹಾಕ್ತಾ ಇರ್ತಾರೆ. ಇದನ್ನ ನಾವು ಲ್ಯಾಪ್ರೋಸ್ಕೋಪಿಯ ಮೂಲಕ ಸರ್ಜರಿ ಮಾಡ್ತಾ ಇರ್ತೇವೆ. ಸೊ ಇಲ್ಲಿ ನೀವು ನೋಡ್ಬೋದು ಹೇಗೆ ಲ್ಯಾಪ್ರೋಸ್ಕೋಪ್ ಅನ್ನ ಹಾಕಿದ್ದಾರೆ. ಅಂಡ್ ಅದರ ಮುಖಾಂತರ ಇಲ್ಲಿ ಅವರು ಇನ್ಸ್ಟ್ರೂಮೆಂಟ್ ಅನ್ನ ಹಾಕೊಂಡು ಈ ಜಾಗವನ್ನ ಇದನ್ನ ಇದ್ರ ಸುತ್ತಲೂ ಅವರು ರ್ಯಾಪ್ ಮಾಡ್ತಾರೆ. ಸೊ ಇಲ್ಲಿ ರ್ಯಾಪ್ ಮಾಡ್ಕೊಂಡು ಇದನ್ನ ಟೈಟನ್ ಮಾಡ್ತಾ ಇರ್ತಾರೆ. ಸೊ ಆಫ್ಟರ್ ಸರ್ಜರಿ ಇದು ಈ ರೀತಿ ಟೈಟನ್ ಆಗತ್ತೆ. ಸೊ that ನಿಮ್ಮ ಹೊಟ್ಟೆ ಈ ಹೋಲ್ ಥ್ರೂ ಮತ್ತೆ ಜಾರಬಾರ್ದು ಅಂತ ನಾವಿಲ್ಲಿ ಟೈಟ್ ಮಾಡ್ತಾ ಇರ್ತೀವಿ. ಇದು ನಾರ್ಮಲ್ ಸ್ಟಮಕ್. ಇಲ್ಲಿ ಸರ್ಜರಿ ಆದ್ಮೇಲೆ ಏನಾಗಿದೆ, ಈ ಹೊಟ್ಟೆಯ ಮೇಲ್ಭಾಗ ಈ ಫಂಡಸ್ ಏನಾಗಿದೆ, ಇದನ್ನ ನಾವು ಈ ರೀತಿ ರ್ಯಾಪ್ ಮಾಡ್ಕೊಂಡು ಸುತ್ತಿದ್ದೇವೆ. ರ್ಯಾಪ್ ಮಾಡೋದು ಅಂದ್ರೆ ಸುತ್ತೋದು. ಸೊ that ಈ ಹೋಲ್ ಅನ್ನ ನಾವು ಟೈಟ್ ಮಾಡ್ತಾ ಇದ್ದೇವೆ. ಮತ್ತೆ ಇದನ್ನ ನಾವು ಇಲ್ಲಿ ಸೆಕ್ಯೂರ್ ಮಾಡ್ತೇವೆ. ಹೇಗೆ? ಇಲ್ಲಿ ಹೊಲಿಗೆಗಳನ್ನ ಹಾಕಿ, ಸೂಚರ್ ಹಾಕಿ ನಾವಿಲ್ಲಿ ಇದನ್ನ ಟೈಟ್ ಮಾಡ್ತಾ ಇರ್ತೇವೆ. ಇದನ್ನ ನಾವು ಫಂಡೋಪ್ಲೈಕೇಶನ್ ಸರ್ಜರಿ ಅಂತ ಹೇಳ್ತಾ ಇರ್ತೇವೆ.
ಸೊ ಯಾವಾಗ ಡಾಕ್ಟರ್ ಶಸ್ತ್ರಚಿಕಿತ್ಸೆ ಹೇಳ್ತಾರೆ, ಒಂದು ನಿಮ್ಮ ಮೆಡಿಸಿನ್ಸ್ ಇಂದ ನಿಮ್ಗೆ ಏನೂ ರಿಲೀಫ್ ಸಿಗ್ತಾ ಇಲ್ಲ, ಆವಾಗ ಶಸ್ತ್ರಚಿಕಿತ್ಸೆಯನ್ನ ಹೇಳ್ಬೋದು. ನಿಮ್ಗೆ ಕಾಂಪ್ಲಿಕೇಶನ್ಸ್ ಆಗ್ತಾ ಇದಾವೆ, ಅದು ನಿಮ್ಮ ಅನ್ನನಾಳದ ಉರಿಯೂತ ಇರ್ಬೋದು, ಸ್ಟ್ರಿಕ್ಚರ್ಸ್ ಇರ್ಬೋದು, ಈ ರೀತಿ ಬಹಳ ಕಾಂಪ್ಲಿಕೇಶನ್ಸ್ ಆಗ್ತಾ ಇದಾವೆ ಅಂದಾಗ ನಿಮ್ಗೆ ಸರ್ಜರಿಯನ್ನ ಹೇಳ್ಬೋದು. ಈ ಹಯಾಟಸ್ ಹರ್ನಿಯಾದ ಲಕ್ಷಣಗಳಿಂದ ನಿಮ್ಮ ಜೀವನದ ಗುಣಮಟ್ಟ ತುಂಬಾ ಕೆಟ್ಟದಾಗಿ ಹೋಗಿದೆ ಅಂದಾಗ ನಿಮ್ಗೆ ಸರ್ಜರಿಯನ್ನ ಹೇಳ್ಬೋದು. ಅಥವಾ ತುಂಬಾ ಹೈ ಗ್ರೇಡ್ ಹಯಾಟಸ್ ಹರ್ನಿಯಾ ಇದೆ ಅಂದಾಗ ಅದನ್ನ ಸಿಂಪ್ಟಮ್ಸ್ ಅನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಡಾಕ್ಟರ್ಸ್ ನಿಮ್ಗೆ ಈ ಸರ್ಜರಿ ಅಥವಾ ಶಸ್ತ್ರಚಿಕಿತ್ಸೆಯನ್ನ ಹೇಳ್ಬೋದು. ಸೊ ಇದು in brief about hiatus hernia. Thank you so much for watching the video. Please like, share and subscribe the channel. Thank you.